ಪಿ ಎಲ್ ಡಿ ಬ್ಯಾಂಕ್ ಎಲೆಕ್ಷನ್ನಲ್ಲಿ ನಾವೇನು ಹೋಗಿ ಕೋರ್ಟಿಂದ ಹದಿನೈದು ಓಟು ತಂದಿದ್ವಿ. ಹದಿನೈದು ಓಟು ಪ್ಲಸ್ ಹತ್ತು ಎರಡು ಓಟು ಹದಿನೇಳು ಓಟಿಂದ ನಮ್ಮ ಗುರುವಣ್ಣವ್ರು ಗೆದ್ದಿದ್ದಾರೆ. ಈ ಗುರುವಣ್ಣವ್ರು ಗೆದ್ದಿರೋದ್ರಿಂದ ನಮ್ಮ ಒಂದು ಮೈತ್ರಿ ಪಕ್ಷಕ್ಕೆ ಒಂದು ಬಲ ಬಂದಂತಾಯಿತು. ಈಗ ಮುಂದೆ ನಮ್ಮ ಒಂದು ಇಲ್ಲಿ ಅಧ್ಯಕ್ಷರನ್ನ ಮಾಡಬೇಕು ಅಂತೇಳಿ ನಾವು ಎಲ್ಲರೂ ಸೇರಿ ತೀರ್ಮಾನ ಮಾಡ್ತಾ ಇದ್ದೀವಿ. ಇದು ನಮ್ಮದು ವೋಟಿಂಗ್ ಪವರ್ ಕಿತ್ತಾಕ್ಬಿಟ್ಟಿದ್ರು, ವೋಟಿಂಗ್ ಪವರ್ ಕಿತ್ತಾಕಿದ್ರು. ಆ ವೋಟಿಂಗ್ ಪವರ್ ಕಿತ್ತಾಕಿದ್ರಿಂದ ನಾವೇನು ಮಾಡಿದ್ವಿ, ಕೋರ್ಟ್ಗೆ ಹೋಗಿ ಮತ್ತೆ ವೋಟಿಂಗ್ ಪವರ್ ತಗೊಂಬಂದು ಚುನಾವಣೆಯೊಳಗೆ ವೋಟಿಂಗ್ ಮಾಡಿದ್ದು. ಕೌಂಟಿಂಗ್ ಮಾಡಬೇಕು ಅಂತ ಹೇಳಿದ್ರು, ನಾವು ಹದಿನೇಳು ಓಟಲ್ಲಿ ಗೆದ್ದಿದ್ದೀವಿ. ಏನಕ್ಕೆ ನಿಂತಿತ್ತು ಅಂದರೆ ಕೋರ್ಟ್ ಆದೇಶ ಮಾಡಿತ್ತು, ನೀವು ನಾವು ಆದೇಶ ಮಾಡೋವರೆಗೂ ಮುಂದಿನ ಆದೇಶದವರೆಗೂ ನೀವು ಯಾವುದೇ ಕೌಂಟಿಂಗ್ ಎಣಿಕೆ ಮಾಡಬಾರ್ದು ಅಂತ. ಈಗ ಅವರು ಎಣಿಕೆ ಮಾಡಿ ಅಂತ ಆದೇಶ, ಕೋರ್ಟ್ ಆದೇಶ ಬಂತು, ಅದಕ್ಕೋಸ್ಕರ ಎಣಿಕೆ ಮಾಡ ಎಣಿಕೆ ಮಾಡಿದ್ರು. ನಾವು ಚುನಾವಣೆಯಲ್ಲಿ ಚುನಾವಣಾಧಿಕಾರಿಗಳು ಎಣಿಕೆ ಮಾಡಿದ್ರು, ನಾವು ಚುನಾವಣೆಯಲ್ಲಿ ಗೆದ್ದಿದ್ದೀವಿ.
ಚುನಾವಣಾಧಿಕಾರಿಗಳು.
ಒಟ್ಟು ಹದಿನೇಳು ಮತ ಹದಿನೇಳು ಮತ ನಾವು ತಗೊಂಡು ಗೆದ್ದಿದ್ದೀವಿ.
ಎರಡನೇ ತಾರೀಕು ಎರಡನೇ ತಿಂಗಳು ಭಾನುವಾರದಂದು ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ನಡೆದಿತ್ತು. ನಮ್ಮ ತ್ಯಾಮಗೊಂಡ್ಲು ಕ್ಷೇತ್ರದಲ್ಲಿ ಬರೀ ಆರು ಓಟಿತ್ತು. ನಮ್ಮ ಸ್ನೇಹಿತರುಗಳ್ದು ವೋಟರ್ಸು ಕೈ ಬಿಟ್ಟು ಹೋಗಿತ್ತು. ಆದ್ದರಿಂದ ನಮ್ಮ ಸ್ನೇಹಿತರು ಹೈಕೋರ್ಟ್ಗೆ ಹೋಗಿ ವೋಟಿಂಗ್ ಪವರ್ ತೊಗೊಂಬಂದಿದ್ರು. ಆ ವೋಟಿಂಗ್ ನಡೆದಾಗ ದಿವಸ ನಮ್ಮದು ಮತ ಎಣಿಕೆ ಮಾಡಿರಲಿಲ್ಲ. ಇವತ್ತು ಹೈಕೋರ್ಟ್ ಆದೇಶ ಮಾಡಿತ್ತು, ಮತ ಎಣಿಕೆ ಮಾಡಿ ರಿಸಲ್ಟ್ ಅನೌನ್ಸ್ ಮಾಡಿ ಅಂತ ಹೇಳಿತ್ತು.
ಹದಿನೇಳು.
ಇವತ್ತು ಅನ್ನು ಮಾ ಒಟ್ಟು ಹದಿನೇಳು ಓಟು ನನಗೆ ಬಂದಿತ್ತು, ನನ್ನ ಆಪೋಸಿಟ್ ಅವ್ನಿಗೆ ನಾಲ್ಕು ಓಟು ಹೋಗಿತ್ತು. ಹದಿನೇಳು ಓಟಿಂದ ನಾನು ಗೆದ್ದಿದ್ದೀನಿ ನಾನು.
ಅದರಿಂದ ನಾವು ಜಯಶೀಲರಾಗಿದ್ದೀವಿ. ಹದಿನೇಳು.